ನಮಸ್ಕಾರ ಸ್ನೇಹಿತರೆ, ರೇಪಿಸ್ಟ್ಗಳು, ಕೊಲೆಗಟುಕರು, ಕಳ್ಳರು, ಭ್ರಷ್ಟರು ಭಾರತದ ಚುನಾವಣೆಗಳಲ್ಲಿ ಗೆಲ್ಲೋದನ್ನ ನೋಡುವುದೇ ಒಂದು ಚಂದ. ಜನ ಇವರನ್ನ ಗೆಲ್ಲಿಸ್ತಾರೆ. ಗೆದ್ದ ಮೇಲೆ ಅವರು ಇದು ಜನತಾ ನ್ಯಾಯಾಲಯ ನೀಡಿರುವ ತೀರ್ಪು ಅಂತ ತಮ್ಮನ್ನ ತಾವು ಹೊಗಳಿಕೊಳ್ಳುತ್ತಾರೆ. ಒಂದು ಫ್ಯಾಸಿಸ್ಟ್ ಸ್ಟೇಟ್ನಲ್ಲಿ ಧರ್ಮದ ಹೆಸರಿನಲ್ಲಿ ಯಾವ ಅನ್ಯಾಯ ಮಾಡಿದ್ರೂ ಕೂಡ ಅದಕ್ಕೆ ಒಂದು ದೊಡ್ಡ ಮರ್ಯಾದೆ ಇದೆ. ಬಿಲ್ಕಿಸ್ ಬಾನು ಗ್ಯಾಂಗ್ ರೇಪ್ ಕೇಸ್ನ ಆರೋಪಿಗಳು ಜೈಲಿನಿಂದ ಹೊರಗೆ ಬಂದಾಗ ಅವರನ್ನ ಹೂವಿನ ಹಾರ ಹಾಕಿ, ಆರತಿ ಎತ್ತಿ, ಶೋಭಾನೆ ಹಾಡಿ ಸ್ವಾಗತಿಸಿದ ಕೇಸು ನಮ್ಮ ಕಣ್ಣ ಮುಂದೆಯೇ ಇದೆ. ನಾಳೆ ಇಂಥವರು ಚುನಾವಣೆಗೆ ನಿಂತರೆ ಅವರಿಗೆ ಗೆಲುವು ಸಿಕ್ಕೇ ಸಿಗ್ತದೆ. ಜನರು ಕಣ್ಣು ಮುಚ್ಚಿಕೊಂಡು ಅವರಿಗೆ ಓಟ್ ಹಾಕ್ತಾರೆ. ಇಂತಹ ಒಂದು ಕೇಸನ್ನ ಇತ್ತೀಚೆಗೆ ನಡೆದ ಮಹಾರಾಷ್ಟ್ರದ ಜಾಲ್ನಾ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನಾವು ನೋಡಬಹುದು. ಪ್ರಜಾಪ್ರಭುತ್ವವನ್ನ ಅಧಿಕಾರಶಾಹಿಗಳು ಅಂದ್ರೆ ಅಧಿಕಾರ ಇರುವವರು ಮಾತ್ರ ನಿಯಂತ್ರಿಸೋದಲ್ಲ, ಹಾಳು ಮಾಡೋದಲ್ಲ. ಆ ಪ್ರಜಾಪ್ರಭುತ್ವದ ಪ್ರಭುಗಳಾದ ಜನರು ಕೂಡ ಆ ಪ್ರಜಾಪ್ರಭುತ್ವವನ್ನ ದುರ್ಬಲ ಮಾಡ್ತಾರೆ ಎನ್ನುವುದು ಸತ್ಯ ಅಂತ ಕಾಣಿಸ್ತಾ ಇದೆ. ಜಾಲ್ನಾ ಮಹಾನಗರ ಪಾಲಿಕೆಯ ಚುನಾವಣೆಯಲ್ಲಿ ಗೌರಿ ಲಂಕೇಶ್ ಹತ್ಯೆಯ ಆರೋಪಿ ಎರಡ್ ಸಾವಿರದ ಹದಿ ಹದಿನೆಂಟರ ನಳಸೋಪಾರ ಶಸ್ತ್ರಾಸ್ತ್ರ ಪ್ರಕರಣದ ಆರೋಪಿ ಶ್ರೀಕಾಂತ್ ಜಗನ್ನಾಥ್ ಪಾಂಗರ್ಕರ್ ಈತನ ಗೆಲುವಾಗಿದೆ. ಈತನ ಗೆಲುವಿನ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಬನ್ನಿ ಈ ಬಗ್ಗೆ ಮಾತಾಡೋಣ. ನಾನು CHARAN AIVARNAD. ನೀವಿನ್ನು PeepalTV ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಶ್ರೀಕಾಂತ್ ಜಗನ್ನಾಥ್ ಪಾಂಗರ್ಕರ್ ಎರಡ್ ಸಾವಿರದ ಹದಿನೇಳರಲ್ಲಿ ಪತ್ರಕರ್ತೆ ಗೌರಿ ಲಂಕೇಶ್ ಅವರ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ಈತ. ಈ ಹಿಂದೆ ಶಿವಸೇನಾ ಕಾರ್ಪೊರೇಟರ್ ಆಗಿದ್ದ, ತನ್ನನ್ನು ತಾನು ಹಿಂದುತ್ವದ ಹೋರಾಟಗಾರ ಅಂತ ಹೇಳಿಕೊಂಡಿದ್ದಾನೆ. ಸದ್ಯ ಜಾಮೀನಿನ ಮೇಲೆ ಹೊರಗೆ ಇದ್ದಾನೆ. ಇನ್ನು ಕೂಡ ಗೌರಿ ಹತ್ಯೆ ವಿಚಾರದಲ್ಲಿ ತೀರ್ಪು ಬಂದಿಲ್ಲ, ಹಾಗಾಗಿ ಈತನಿಗೆ ಶಿಕ್ಷೆ ಆಗಿಲ್ಲ. ಈಗ ಏನಾಗಿದೆ, ಮಹಾರಾಷ್ಟ್ರದ ಜಾಲ್ನಾ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ವಾರ್ಡ್ ನಂಬರ್ ಹದಿಮೂರರಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಆತ ಸ್ಪರ್ಧಿಸಿದ್ದ. ಆತ ಬಿಜೆಪಿ ಅಭ್ಯರ್ಥಿ ಬಿಜೆಪಿ ಅಭ್ಯರ್ಥಿ ರಾವ್ ಸಾಹೇಬ್ ದೋಬಲೆ ಎನ್ನುವವರನ್ನ ಸೋಲಿಸಿ ಸುಮಾರು ನೂರ ಎಂಬತ್ತ ನಾಲ್ಕು ವೋಟ್ಗಳ ಅಂತರದಲ್ಲಿ ಆತ ಗೆದ್ದಿದ್ದಾನೆ. ಈತನಿಗೆ ಎರಡು ಸಾವಿರದ ಆರುನೂರ ಇಪ್ಪತ್ತ ಒಂದು ಮತಗಳು ಬಿದ್ದಿವೆ. ಇವರ ಚುನಾವಣಾ ಪ್ರಚಾರ ಹೇಗಿತ್ತು ಅಂದ್ರೆ, ಈತ ತನ್ನನ್ನು ತಾನು ಹಿಂದುತ್ವಕ್ಕಾಗಿ ಜೈಲಿಗೆ ಹೋದ ಹೀರೋ, ಲವ್ ಜಿಹಾದ್ನಿಂದ ಹಿಂದೂ ಹುಡುಗಿಯರನ್ನ ಕಾಪಾಡುವವನು, ಹಿಂದೆ ಕಾರ್ಪೊರೇಟರ್ ಆಗಿದ್ದಾಗ ತುಂಬಾ ದೊಡ್ಡ ವಿಕಾಸವನ್ನ ಮಾಡಿದ್ದೆ, ತಾನೊಬ್ಬ ಸಾಮಾಜಿಕ ಕಾರ್ಯಕರ್ತ ಅಂತ ಕರೆಸಿಕೊಂಡು ಎಲೆಕ್ಷನ್ ಕ್ಯಾಂಪೇನ್ ಅನ್ನ ಈತ ನಡೆಸಿದ್ದಾನೆ. ಗೌರಿ ಲಂಕೇಶ್ ಹತ್ಯೆ ಕೇಸ್ಗೂ ಈ ಚುನಾವಣೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ಮಾಧ್ಯಮಗಳ ಮುಂದೆ ಆತ ಹೇಳ್ಕೊಂಡಿದ್ದಾನೆ. ಈತನ ಗೆಲುವಿನ ಬಗ್ಗೆ ಜನರಲ್ಲಿ ಭಿನ್ನ ಚರ್ಚೆಗಳಿವೆ. ಕೆಲವರಿಗೆ ಈತನ ಗೆಲುವು ಆಘಾತವನ್ನು ಉಂಟು ಮಾಡಿದೆ, ಹತ್ಯೆ ಆರೋಪಿ ಚುನಾವಣೆ ಗೆದ್ದಿದ್ದಾನ ಅಂತ ಅಚ್ಚರಿಗೊಂಡಿದ್ದಾರೆ. ಇನ್ನು ಕೆಲವರು ಈತ ತಪ್ಪಿತಸ್ಥ ಅಂತ ತೀರ್ಪು ಬಂದಿಲ್ಲ, ಜೈಲಿಗೆ ಹೋಗಿದ್ದಾನೆ ಅಷ್ಟೇ, ಹಾಗಾಗಿ ಈತ ಗೆದ್ದಿದ್ದಾನೆ ಅಂತ ಇದ್ದಾರೆ. ಈತನ ಬೆಂಬಲಿಗರೇನಿದ್ದಾರೆ ಅವರು ಈತನ ಹಿಂದುತ್ವಕ್ಕಾಗಿ ಹೋರಾಡಿದ ಧೀರ ಅಂತ ಕರಿತಾ ಇದ್ದಾರೆ. ಕೆಲವರು ಇದನ್ನ ಜನತಾ ನ್ಯಾಯಾಲಯದಲ್ಲಿ ಸಿಕ್ಕಿದ ಗೆಲುವು ಅಂತ ಸಂಭಿ ಸಂಭ್ರಮಿಸ್ತಾ ಇದ್ದಾರೆ. ಕೆಲವರು ಇದು ನಾಚಿಗೇಡು, ನ್ಯಾಯಾಂಗ ವ್ಯವಸ್ಥೆಯ ವೈಫಲ್ಯ ಅಂತ ಖಂಡಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಗೆಲುವು ರಾಜಕೀಯದಲ್ಲಿ ತುಂಬಾ ಚರ್ಚೆಗೆ ಕಾರಣ ಆಗಿದೆ. ಹಿಂದುತ್ವ, ಕಾನೂನು ವಿಳಂಬ ಅಂದ್ರೆ ತೀರ್ಪಿನ ವಿಳಂಬ, ಮತ್ತೆ ಜನರು ಏನನ್ನ ನೋಡ್ತಾರೆ ಎಲೆಕ್ಷನ್ ನಲ್ಲಿ ವೋಟ್ ಹಾಕುವಾಗ ಅನ್ನುವಂತಹ ಪ್ರಶ್ನೆಗಳಿಗೆ ಒಂದು ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಎದುರಾಗಿದೆ. ಈತ ಗೌರಿ ಲಂಕೇಶ್ ಹತ್ಯೆಯಲ್ಲಿ ಮಾತ್ರ ಅಲ್ಲ, ಎರಡ್ ಸಾವಿರದ ಹದಿನೆಂಟರ ನಳಸೋಪಾರ ಶಸ್ತ್ರಾಸ್ತ್ರ ಪ್ರಕರಣದಲ್ಲಿ ಕೂಡ ಆರೋಪಿ. ಎರಡ್ ಸಾವಿರದ ಹದಿನೆಂಟರ ಆಗಸ್ಟ್ ನಲ್ಲಿ ಮಹಾರಾಷ್ಟ್ರದ ಥಾಣೆ ಜಿಲ್ಲೆಯ ನಳಸೋಪಾರದಲ್ಲಿ ಮಹಾರಾಷ್ಟ್ರ ಭಯೋತ್ಪಾದನೆ ನಿಗ್ರಹ ದಳ ಎ ಟಿ ಎಸ್ ಏನಿದೆ ಅದು ಶಸ್ತ್ರಾಸ್ತ್ರಗಳು, ಸ್ಫೋಟಕಗಳು ಮತ್ತೆ ಮದ್ದುಗುಂಡುಗಳನ್ನ ವಶಪಡಿಸಿಕೊಂಡಿತ್ತು ಅಂತಹ ಒಂದು ಪ್ರಕರಣ. ಆ ಪ್ರಕರಣದಲ್ಲಿ ಆರೋಪಿಗಳು ಬಲಪಂಥೀಯ ಸಂಘಟನೆಗಳಾದಂತಹ ಸನಾತನ ಸಂಸ್ಥೆ ಮತ್ತು ಹಿಂದೂ ಜಾಗೃತಿ ಸಮಿತಿಯೊಂದಿಗೆ ಸಂಬಂಧ ಹೊಂದಿದ್ದವರು ಅಂತ ಆರೋಪಿಸಲಾಗಿತ್ತು. ಅವರು ಪುಣೆಯ ಸನ್ಬರ್ನ್ ಸಂಗೀತ ಕಾರ್ಯಕ್ರಮದ ಮೇಲೆ ದಾಳಿಯನ್ನ ಮಾಡೋದಕ್ಕಾಗಿ ಅವರು ಯೋಜನೆಯನ್ನ ರೂಪಿಸ್ತಾ ಇದ್ರು. ಇದು ಭಯೋತ್ಪಾದನೆಯ ಚಟುವಟಿಕೆಗೆ ಸಂಬಂಧಿಸಿದ್ದು. ಈ ಪ್ರಕರಣ ಗೌರಿ ಲಂಕೇಶ್, ನರೇಂದ್ರ ದಾಬೋಲ್ಕರ್ ಮತ್ತೆ ಗೋವಿಂದ ಪನ್ಸಾರೆ ಮತ್ತೆ ಎಂ ಎಂ ಕಲಬುರ್ಗಿ ಹತ್ಯೆಗಳೊಂದಿಗೆ ಸಂಬಂಧ ಹೊಂದಿವೆ ಅಂತ ತನಿಖೆಯಲ್ಲಿ ತಿಳಿದು ಬಂದಿದೆ. ಆರೋಪಿಗಳ ಮೇಲೆ ಯುಎಪಿಎ ಅಕ್ರಮ ಚಟುವಟಿಕೆಗಳ ತಡೆಗಟ್ಟುವಿಕೆ ಕಾಯ್ದೆ ಮತ್ತೆ ಶಸ್ತ್ರಾಸ್ತ್ರ ಕಾಯ್ದೆ, ಸ್ಫೋಟಕಗಳ ಕಾಯ್ದೆ ಮತ್ತೆ ಐಪಿಸಿ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣದಲ್ಲಿ ಒಟ್ಟು ಹನ್ನೆರಡರಿಂದ ಹದಿಮೂರು ಆರೋಪಿಗಳು ಇದ್ದಾರೆ ಅಂತ ವರದಿಗಳು ಹೇಳ್ತವೆ. ಚಾರ್ಜ್ ಶೀಟ್ ನಲ್ಲಿ ಗೋರಕ್ಷಣಾ ಸಮಿತಿಯ ಸದಸ್ಯ ವೈಭವ್ ರಾವತ್ ಎನ್ನುವ ಸೇರಿದಂತೆ ಹನ್ನೊಂದು ಇತರ ಹೆಸರುಗಳನ್ನ ಉಲ್ಲೇಖ ಮಾಡಲಾಗಿದೆ. ಕೆಲವರು ಇನ್ನೂ ಕೂಡ ವಿಚಾರಣೆಯಲ್ಲಿ ಇದ್ದಾರೆ. ಆದ್ರೆ ಹಲವರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕರ ನಡುವೆ ಬಾಂಬೆ ಹೈಕೋರ್ಟ್ ನಿಂದ ಜಾಮೀನನ್ನ ಪಡ್ಕೊಂಡು ಹೊರಗೆ ಬಂದಿದ್ದಾರೆ. ಪ್ರಕರಣದಲ್ಲಿ ಯಾವುದೇ ದಾಳಿ ನಡೆದಿಲ್ಲ ಮತ್ತೆ ಸಾಕ್ಷ್ಯಗಳ ಕೊರತೆಯಿಂದಾಗಿ ಕೆಲವು ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಈ ಪ್ರಕರಣದ ಆರೋಪಿ ಶ್ರೀಕಾಂತ್ ಜಗನ್ನಾಥ್ ಪಾಂಗರ್ಕರ್ ಈತನನ್ನ ಆಗಸ್ಟ್ ಹದಿನೆಂಟು ಎರಡ್ ಸಾವಿರದ ಹದಿನೆಂಟರಂದು ಜಾಲ್ನಾದಲ್ಲಿ ಗಿರಫ್ತಾರ್ ಮಾಡಲಾಗಿತ್ತು. ಈ ಕೃತ್ಯದ ಯೋಜನೆಗೆ ಆತ ಹಣಕಾಸಿನ ನೆರವು ನೀಡಿದ್ದ ಮತ್ತೆ ಲಾಜಿಸ್ಟಿಕ್ಸ್ ಗಳನ್ನ ಕೊಟ್ಟಿದ್ದ ಆರೋಪ ಈತನ ಮೇಲೆ ಇದೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಆಗಸ್ಟ್ ನಲ್ಲಿ ಬಾಂಬೆ ಹೈಕೋರ್ಟ್ ಈತನಿಗೆ ಜಾಮೀನನ್ನ ಮಂಜೂರು ಮಾಡಿದೆ. ಆರೋಪಿಗಳು ಹಿಂದೂ ರಾಷ್ಟ್ರ ಸ್ಥಾಪನೆಯ ಉದ್ದೇಶವನ್ನ ಇಟ್ಟುಕೊಂಡು ಅಹಿಂದೂ ಶಕ್ತಿಗಳ ವಿರುದ್ಧ ಗುಂಪನ್ನು ರಚಿಸಿದ್ರು ಅಂತ ಎ ಟಿ ಎಸ್ ಹೇಳಿದೆ. ಇವರು ಸನ್ಬರ್ನ್ ಫೆಸ್ಟಿವಲ್ ನಲ್ಲಿ ಕಲ್ಲು ಹೊಡೆಯೋದಕ್ಕೆ, ಪೆಟ್ರೋಲ್ ಬಾಂಬ್ ಹಾಕೋದಕ್ಕೆ ಮತ್ತೆ ಶಸ್ತ್ರಾಸ್ತ್ರಗಳನ್ನ ಬಳಸಿ ಗಲಭೆಯನ್ನ ಹುಟ್ಟಿಸೋದಕ್ಕೆ ಯೋಜನೆಯನ್ನ ಹಾಕೊಂಡಿದ್ರು. ಆದ್ರೆ ಅದು ನಡೀಲಿಲ್ಲ. ಈ ಪ್ರಕರಣದಲ್ಲಿ ವಿಚಾರಣೆ ತಡ ಆಗ್ತಾ ಇದೆ. ಒಟ್ಟು ನಾಲ್ಕುನೂರ ಹದಿನೇಳು ಸಾಕ್ಷಿಗಳಿದ್ದಾರೆ, ಅವರನ್ನ ವಿಚಾರಣೆ ಮಾಡಬೇಕಾಗಿದೆ. ಇಲ್ಲಿಯವರೆಗೆ ಕೇವಲ ಎರಡು ಸಾಕ್ಷಿಗಳನ್ನ ಮಾತ್ರ ಪರಿಶೀಲನೆ ಮಾಡಲಾಗಿದೆ. ಇದು ನ್ಯಾಯಾಂಗ ವ್ಯವಸ್ಥೆಯ ವೈಫಲ್ಯ ಅಂತ ಟೀಕೆಗೆ ಗುರಿಯಾಗಿತ್ತು. ಈಗ ಈ ಪ್ರಕರಣದ ಆರೋಪಿ ಏನಿದ್ದಾನೆ ಆತ ಚುನಾವಣೆಯಲ್ಲಿ ಗೆದ್ದಿದ್ದಾನೆ. ಜಾಲ್ನಾ ಮಹಾನಗರ ಪಾಲಿಕೆಯ ಚುನಾವಣೆಯಲ್ಲಿ ಗೌರಿ ಲಂಕೇಶ್ ಹತ್ಯೆಯ ಆರೋಪಿ ಮತ್ತೆ ಈ ಎರಡ್ ಸಾವಿರದ ಹದಿನೆಂಟರ ನಳಸೋಪಾರ ಶಸ್ತ್ರಾಸ್ತ್ರ ಪ್ರಕರಣದ ಆರೋಪಿ ಶ್ರೀಕಾಂತ್ ಜಗನ್ನಾಥ್ ಪಾಂಗರ್ಕರ್ ಆತ ಗೆದ್ದಿದ್ದಾನೆ. ಇದಕ್ಕೆ ಸಿಪಿಐಎಂ ನ ನಾಯಕ ಡಾಕ್ಟರ್ ಅಶೋಕ್ ಧವಾಳೆ ಈ ಗೆಲುವನ್ನ ಅತ್ಯಂತ ನಾಚಿಗೇಡು ಅಂತ ಕರೆದಿದ್ದಾರೆ. ಗೌರಿ ಲಂಕೇಶ್ ಪ್ರಕರಣದ ವಿಚಾರಣೆ ತಡ ಆಗಿರೋದನ್ನ ಟೀಕಿಸಿದ್ದಾರೆ ಮತ್ತೆ ಶೀಘ್ರ ನ್ಯಾಯಕ್ಕೆ ಒತ್ತಾಯಿಸಿದ್ದಾರೆ. ಮತ್ತೊಂದು ಪೋಸ್ಟ್ ನಲ್ಲಿ ಆ ಇದನ್ನ ಇದು ಇದು ಏನು ಈ ಗೆಲುವಿದೆ, ಇದು ಸಮಾಜವನ್ನು ತೋರಿಸ್ತದೆ, ಸಮಾಜದ ಪ್ರತಿಬಿಂಬ ಅಂತ ಕರೆದು ಹತ್ಯೆ ಮತ್ತೆ ಭಯೋತ್ಪಾದನೆಯ ಆರೋಪಿಯನ್ನ ಗೆಲ್ಲಿ ಗೆಲ್ಲಿಸಿದ್ದಕ್ಕಾಗಿ ಜನರನ್ನ ಟೀಕಿಸಲಾಗಿದೆ. ಸೊ ಸಾಮಾಜಿಕ ಜಾಲತಾಣದಲ್ಲಿ ಈತನ ಗೆಲುವನ್ನ ಜನರು ಟೀಕಿಸ್ತಾ ಇದ್ದಾರೆ. ಮುಂದೆ ಎಂತೆಂಥ ಕ್ರಿಮಿನಲ್ಗಳು, ರೇಪಿಸ್ಟ್ಗಳು, ಕಳ್ಳರು, ಕೊಲೆಗಟಕರು ಭಾರತದ ಚುನಾವಣೆಗಳಲ್ಲಿ ಗೆಲ್ತಾರೆ ಎನ್ನುವುದನ್ನ ನೋಡಬೇಕಾದ ಕರ್ಮ ನಮಗೆ ಬಂದಿದೆ, ಈ ದೇಶಕ್ಕೆ ಬಂದಿದೆ ಅನ್ನೋದು ನಮ್ಮೆಲ್ಲರ ದುರ್ದೈವ.